ಒಂದು ಮಾತನ್ನು ನೀವು ಹೇಳಬೇಕಾಗ್ತದೆ ಏನಪ್ಪಾ ಅಂತಂದ್ರೆ ಇವತ್ತು ಬಿ ಜೆ ಅವರು ಹೇಳ್ತಾರೆ ಈ ದೇಶದಲ್ಲಿ ಇಪ್ಪತ್ನಾಲ್ಕು ಕೋಟಿ ಬಡವರನ್ನು ನಾವು ಮೇಲೆ ಎತ್ತಿದ್ದೀವಿ ಅಂತ ಹೇಳಿ ಆದರೆ ದುರ್ದೈವದ ಸಂಖ್ಯೆ ಏನಪ್ಪಾ ಅಂದರೆ ಈ ದೇಶದ ಹದಿನೈದು ರಾಷ್ಟ್ರದಲ್ಲಿ ಬರಗಾಕಿದ್ರೆ ಅವರಿಗೆ ಸಹಾಯ ಮಾಡತಕ್ಕಂಥ ಶಕ್ತಿ ಕೇಂದ್ರ ಸರ್ಕಾರಕ್ಕಿಲ್ಲ ಇವತ್ತು ನಾನು ನೋಡಿದೆ ಪತ್ರಿಕೆಯಲ್ಲಿ ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ ನಮಗೆ ಮನವಿ ಮಾಡ್ತಾರ ಮಾಡ್ತಂಥದ್ದು ಅಂತ ಹೇಳಿ ಯಾವಾಗ ಅಕ್ಟೋಬರ್ನಲ್ಲಿ ನಾವು ಮನವಿ ಕೊಟ್ಟಿವಿ ಇನ್ನೂವರೆಗೆ ಬರಗಾಲದ ಬಗ್ಗೆ ಸ್ಪಂದನೆ ಮಾಡಲಿಲ್ಲ ಆದರೆ ನಾವು ಕನಿಷ್ಠ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಒಬ್ಬ ರೈತರಿಗೆ ತುತ್ತಾದವರಿಗೆ ಎರಡೆರಡು ಸಾವಿರ ರೂಪಾಯಿ ಆದರೂ ನಾವು ಕೊಟ್ಟಿದ್ದೀವಿ ಆದರೆ ಈ ಅವಕಾಶ ಕೇಂದ್ರ ಸರ್ಕಾರಕ್ಕೆ ಬಹಳಷ್ಟಿತ್ತು ಹದಿನಾಲ್ಕು ಲಕ್ಷ ಕೋಟಿ ಹೊತ್ತು ಈ ಉದ್ದಿಮೆದಾರರ ಸಾಲ ಮನ್ನಾ ಮಾಡಿದರು ಆದರೆ ರೈತರ ಬರಗಾಲದ ಪರಿಹಾರ ಕೊಡ್ತಕ್ಕಂಥ ಕನಿಷ್ಠ ಚಿಂತನೆ ಅವರಿಗೆ ಬರಲಿಲ್ಲ ಅದು ಅಷ್ಟೇ ಅಲ್ಲ ನಮ್ಮ ರಾಜ್ಯದ ಇಪ್ಪತ್ತೈದು ಜನ ಸಂಸದರು ಒಂದು ದೂಸು ಈ ಬರಗಾಲದ ಬಗ್ಗೆ ಕೇಂದ್ರ ಸರ್ಕಾರದಲ್ಲಿ ಧ್ವನಿಯಿಲ್ಲ ನನಗೆ ಆಶ್ಚರ್ಯದ ಸಂಖ್ಯೆ ಏನಪ್ಪಾ ಅಂದರೆ ಮೋದಿಯವರು ಯಾವಾಗ ಯಾವಾಗ ಕರ್ನಾಟಕದಲ್ಲಿ ಆಗ್ತದೆ ಅಥವಾ ಬರಗಾಲ ಬರ್ತದೆ ಅವಾಗ ಬರೋದಿಲ್ಲ ಆದರೆ ಚುನಾವಣೆ ಮಾತ್ರ ಇಪ್ಪತ್ತು ಇಪ್ಪತ್ತು ಸರ್ತಿ ಬಂದು ಹೋಗ್ತಾರೆ ನಿಮಗೆಲ್ಲ ಗೊತ್ತಿದೆ ಇದನ್ನ ನೀವು ತಿಳ್ಕೊಳ್ಬೇಕು ಚುನಾವಣೆ ದೃಷ್ಟಿ ಅವರು ಕರ್ನಾಟಕಕ್ಕೆ ಬರ್ತಾರೆ ಆದರೆ ಕರ್ನಾಟಕ ಜನರ ದುಃಖ ಮನಸ್ಸು ಅವರಲ್ಲಿ ನನಗೆ ಆಸೆ ಏನಪ್ಪಾ ಅಂದ್ರೆ ಈ ಸರ್ತಿ ಇಡೀ ದೇಶದ ರೈತರಲ್ಲಿ ಒಂದು ಚಿಂತನೆ ಆಗ್ತಾ ಇದೆ ಏನಪ್ಪಾ ಅಂತಂದ್ರೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ